ಫುಲ್ ಈ ಕಡೆ ಎಲ್ಲ ರಿವರ್ ಇದೆ ನೋಡಿ, ಫುಲ್ಲು ಕಾಣಿಸ್ತಿದೆ ಗೊತ್ತಿಲ್ಲ. ಇದು ಆ ಕಡೆ ತುಂಬಾ ದೂರ ಇದೆ ಇದು. ಇಲ್ಲಿ ಡೌನ್ಗೆ ಹೋಗ್ತಿದ್ದೀವಿ, ತುಂಬಾ ಡೀಪ್ ಇದೆ ಅನ್ಸುತ್ತೆ ಫುಲ್ಲು ನದಿ. ನೋಡಿ ಕಾಣಿಸ್ತಿದೆ ನೋಡಿ ಫುಲ್ಲು, ಇದು ಫುಲ್ಲು ಡೀಪ್ ಇದೆ ಫುಲ್ಲು ಕೆಳಗಡೆ. ಇಲ್ಲೆಲ್ಲ ಮರ ಇರೋದ್ರಿಂದ ಕಾಣಿಸ್ತಿಲ್ಲ ಅಷ್ಟೇ. ತುಂಬಾ ಕೇರ್ಫುಲ್ ಆಗಿ ಬರ್ಬೇಕು, ಫುಲ್ ಹೆಜ್ಜೆ ಇದೆ ಇದು. ಚೂರು ಯಾಮಾರಿದ್ರು ಕೆಳಗಡೆನೆ. ಮಳೆ ಬರೋ ಟೈಮಲ್ಲಿ ಎಲ್ಲ ಪಾಚಿ ಕಟ್ಕೊಂಡಿರ್ತಾರೆ ರೋಡ್ ಪಕ್ಕ, ನೀರು ಬಂದು ಬಂದು ಎಲ್ಲ ಮಣ್ಣೆಲ್ಲ ಕಲೆಕ್ಟ್ ಆಗಿ ಗಾಡಿ ಸ್ಕಿಡ್ ಆಗೋ ಚಾನ್ಸಸ್ ಇರ್ತವೆ. ಕೇರ್ಫುಲ್ ಆಗಿ ಬರ್ಬೇಕು, ಬರ್ಬೇಕಾದ್ರೆ ನೋಡ್ಕೊಂಡು. ಎಲ್ಲ ಜಾಸ್ತಿ ಗಾಡಿ ಓಡಾಡ್ತೈತೋ ಆ ಜಾಗದಲ್ಲೇ ಗಾಡಿ ಓಡಿಸ್ಬೇಕು. ಬಿಟ್ಟು ನಾವು ಈ ಬಿಟ್ಟು ಹೆಜ್ಜೆ ಬಿಟ್ಟು ಆ ಕಡೆ ಹಾಕಕ್ ಹೋದ್ರೆ ಫುಲ್ ಮಣ್ಣಿರುತ್ತೆ, ಬಂದು ಮಣ್ಣು ಬಂದು ಸ್ಟಾಕ್ ಆಗಿರುತ್ತೆ ಡೌನವರೆಲ್ಲ, ಅಲ್ಲಿ ಸ್ಕಿಡ್ ಆಗೋ ಚಾನ್ಸಸ್ ಇರ್ತವೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಓಡಿಸ್ಬೇಕು ಅಷ್ಟೇ. ನೋಡಿ ಹಿಂಗೈತೆ, ಕಾಣಿಸ್ತಿದ್ಯಾ? ಇನ್ನು ಕೆಳಗಡೆ ಹೋಗ್ತಿದ್ದೀವಿ. ಇಲ್ಲೆಲ್ಲ ಬೋಟಿಂಗ್ ಇದ್ದಿದ್ರೆ ಇನ್ನೂ ಮಸ್ತಾಗಿರೋದು ಇಲ್ಲಿ. ಇಲ್ಲಿ ಯಾವ್ದು ಬೋಟಿಂಗ್ ಯಾವ್ದು ಇಟ್ಟಿಲ್ಲ ಈ ಊರಲ್ಲಿ. ತುಂಬಾ ದೂರನೂ ಇದೆ ಹಿಂಗೆ ನದಿ ಇದು. ಒಂದು 1 ಕಿಲೋಮೀಟರ್ ಆಗುತ್ತೆ ಅನ್ಸ ಆರಾಮಾಗಿದು. 1 ಕಿಲೋಮೀಟರ್ ಇರ್ಬೋದೇನಪ್ಪ. ಸರಿ, ಫುಲ್ ನದಿ ಹತ್ರ ಬಂದಿದ್ದೀವಿ. ಇಲ್ಲ ಕಾಯಾಕಿಂಗ್ ಮಾಡ್ಬೋದು ಅನ್ಸುತ್ತೆ. ಏನೋಪ್ಪ ಇಲ್ಲೇನೋ ಮಾಡೇ ಇಲ್ಲ, ಇಲ್ಲಿ ಏನೂ ಇಲ್ಲ. ಇಲ್ಲಿ ಕಾಯಾಕಿಂಗ್ ಎಲ್ಲ ಮಾಡಿದ್ರೆ, ಬೋಟಿಂಗು ಇದೆಲ್ಲ ಇದ್ರೆ ಮಸ್ತಾಗಿರೋದು. ಟೂರಿಸ್ಟ್ ಪ್ಲೇಸ್ಗಳು ಯಾರು ಮಾಡಕ್ಕೆ ಹೋಗಲ್ಲ ಇವರು. ಸ್ವಲ್ಪ ಆಲ್ರೆಡಿ ಇಂಪ್ರೂವ್ಮೆಂಟ್ ಎಲ್ಲ ಮಾಡ್ಬೋದು, ರೋಡು ಇದೆಲ್ಲ ಇನ್ನೊಂದು ಚೂರು. ಈ ಥರ ಜಾಗಗಳಿಗೆ ಜನರು ಬರ್ತಿರ್ತಾರೆ ಬೇಸಿಗೆ ಟೈಮಲ್ಲೆಲ್ಲ. ಸೊ ದಾಂಡೇಲಿಯಿಂದ ತುಂಬಾ ದೂರನೂ ಇಲ್ಲ ಇದು, ಮತ್ತೆ ಒಂದು 80 ಕಿಲೋಮೀಟರ್ ಆಗುತ್ತೆ ಅನ್ಸುತ್ತೆ ಹೆಚ್ಚು ಕಮ್ಮಿ. 70-80 ಕಿಲೋಮೀಟರ್ ಬರ್ಬೋದು, 1 ಅವರ್ ಜರ್ನಿ. ಎಲ್ಗುರು ಇದು ಹಂಗೆ ಹೋಗ್ತಾ ಇದೆ. ಹ್ಞೂ, ಹೋಗ್ತಾನೆ ಇದೀವಿ, ಇನ್ನ ಫುಲ್ಲು ಕೆಳಗಡೆ ಬಂದಿದೀವಿ. ಬಟ್ ಮೊನ್ನೆ ಮತ್ತೆ ಅಪ್ ಹೋಗ್ತಿದ್ವಿ, ಈಗ ತಿರ್ಗಾ ಅಪ್ ಹೋಗ್ತಿದ್ವಿ. ಇಲ್ಲ ಫಾಲ್ಸ್ ಇದೆ, ನಾವು ಆ್ಯಕ್ಚುಲಿ ಫಾಲ್ಸ್ ಹೋಗ್ತಿರೋದು, ಇದೆಲ್ಲ ಫಾಲ್ಸ್ ನೋಡೋಕೆ ಹೋಗ್ತಿರೋದು. ಅದು ಹೇಳಿದ್ರು ಸೆಕ್ಯೂರಿಟಿ ಇವಾಗ ಹೇಳಿದ್ದಲ್ಲಿ ನೀರು ಜಾಸ್ತಿ ಇದೆ ಅಂತೆ. ಅದು ಏನೋ ನಾಲ್ಕೈದು ಎಲ್ಲ ಕನೆಕ್ಟ್, ನಾಲ್ಕೈದು ಫಾಲ್ಸ್ ಎಲ್ಲ ಕನೆಕ್ಟ್ ಆಗಿ ಒಂದು ಫಾಲ್ಸ್ ಆಗುತ್ತಂತೆ, ನೀರು ಚೆನ್ನಾಗಿರುತ್ತಂತೆ ಅಂತ ಹೇಳ್ತಿದ್ರು ಅವರು. ಮಸ್ತಾಗಿ ಬರ್ತಿದೆ ನೋಡ್ಕೊಂಬನ್ನಿ ಅಂದರು. ಅವ್ರು ಹೇಳಿದ ಮೇಲೆ ನಾವು ಈ ಕಡೆ ಬಂದಿದ್ದು. ನಮ್ಮ ಪ್ಲ್ಯಾನ್ ಬೇರೆ ಕಡೆ ಇತ್ತು, ಬಟ್ ನೋಡೋಣ ಹೆಂಗಿದೆ ಅಂತ ಗೊತ್ತಾಗತ್ತೆ ಹೋಗಿ ನೋಡಿದ್ಮೇಲೆ. ಈ ಥರ ನೋಡಿ ಬಾರ್ಡ್ರ್ ಹಾಕವ್ರೆ.
ಮತ್ತು ಇನ್ನೊಂದು, ಎಲ್ಲ ಕಡೆ ಪ್ಲಾಸ್ಟಿಕ್, ಎಲ್ಲಿ ನೋಡ್ತೀರಿ ನೋಡಿ ಎಲ್ಲ ಕಡೆ ಪ್ಲಾಸ್ಟಿಕ್ ಕಾಣಿಸ್ತಾ ಇರುತ್ತೆ. ಸ್ವಲ್ಪ ಪ್ಲಾಸ್ಟಿಕ್ನ ತರೋದು ಬಿಟ್ಬಿಡಿ ಅಂತ ಹೇಳ್ತೀನಿ ನಾನು. ಸ್ವಲ್ಪ ಈ ಕಡೆ ತರೋದಾದರೆ, ತಿನ್ನೋದಾದರೆ ಎಲ್ಲ ತಿಂದ್ಬಿಟ್ಟು ಡಸ್ಟ್ಬಿನ್ ಇರೋ ಜಾಗದಲ್ಲೆಲ್ಲ ಬಿಸಾಕಿ ಹೋಗ್ಬಿಡಿ. ತಂದು ಸುಮ್ಮನೆ ಎಲ್ಲ ತಂದ್ಬಿಟ್ಟು ನೇಚರ್ಗೆಲ್ಲ ಇದು ಮಾಡಿಬಿಟ್ರೆ ಅದು ಯಾರು ತೆಗಿತಾರೆ? ಪ್ರಾಣಿಗಳು ಇರ್ತವೆ, ತಿಂತವೆ, ಸತ್ತೋಗ್ಬಿಡ್ತವೆ. ಇರೋ ಮತ್ತು ನೇಚರ್ನ ಯಾರು ಉಳಿಸ್ತಾರೆ ಹೇಳಿ? ಇವಾಗ ಸಿಟಿಯಲ್ಲಿ ನಾವು ಹೆಂಗಿರ್ತೀವೋ ಅವು ಕಾಡಲ್ಲಿ ಹಂಗಿರ್ತವೆ ಆರಾಮಾಗಿ. ಬಂದ್ಬಿಟ್ಟು ಅಲ್ಲಿಂದೆಲ್ಲ ತೊಗೊಂಬಂದು ಇಲ್ಲಿ ಬಿಸಾಕಿದ್ರೆ ಅವೇನು ಮಾಡ್ತಾವ ನಮಗೆ? ಏನು ಮಾಡಲ್ಲ. ಯಾವ ಸಿಟಿ ಕಡೆ ಬಂದ್ರೂ ಅದ್ರ ಪಾಡಿಗೆ ಇರ್ತವೆ. ತಂದು ಎಲ್ಲ ಕಟ್ಟಾಕ್ಬಿಟ್ಟಿರ್ತೀವಿ ನಾವೆಲ್ಲ ಸುಮ್ಮನೆ ಎಲ್ಲ. ನಾವು ನೋಡಿ ಎಲ್ಲಿ ನೋಡ್ತೀರಿ ನೋಡಿ ಪ್ಲಾಸ್ಟಿಕ್ಕು, ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್. ತಂದ್ರೂ ನೀಟಾಗಿ ತೊಗೊಂಬನ್ನಿ, ನೀಟಾಗಿ ತೊಗೊಂಡೋಗಿ, ಬಿಸಾಕಕ್ಕೆ ಹೋಗ್ಬೇಡಿ. ನೇಚರ್ನ ನಾವೇ ಕಾಪಾಡಬೇಕು, ನೇಚರು ನಮ್ಮನ್ನು ಕಾಪಾಡುತ್ತೆ. ಅದನ್ನು ಬಿಟ್ಬಿಟ್ಟು ನೇಚರ್ನ ಹಾಳು ಮಾಡೋಕೆ ಹೋದರೆ ನಮಗೆ ಹಾಳು ಮಾಡಿಬಿಡುತ್ತೆ ಒಂದು ದಿವಸ. ಬನ್ನಿ, ಆರಾಮಾಗಿ ಬನ್ನಿ, ಎಂಜಾಯ್ ಮಾಡಿ, ಆರಾಮಾಗಿ ಬಂದಿರೋದೆಲ್ಲ ತೊಗೊಂಡೋಗ್ಬಿಡಿ, ತಿನ್ಕೊಂಡು ತೊಗೊಂಡೋಗ್ಬಿಡಿ, ಬಿಸಾಕಿ ಹೋಗ್ಬಿಡಿ. ನೀಟಾಗಿದೆ ಕಾಡುಗಳು, ಮಸ್ತಾಗಿದೆ ಇದು. ಹೆಂಗಂದರೆ ಯಾರು ಗಿಡ ಅಂಟಿಸಿದಲ್ಲ, ಇದು ಆಟೋಮ್ಯಾಟಿಕ್ ಆಗಿ ಅದು ಬಿದ್ದು ಮರ ಆಗಿ ಎದ್ದಿರೋದು ಇದು. ಒಂದೊಂದು ಮರ ಹೆಂಗಿದೆ ಅಂದರೆ ಒಂದೊಂದು ಸಾವಿರ ವರ್ಷ ಹಿಂದೆ ಇರೋ ಥರ ಇದ್ದಾವೆ ಮರಗಳು. ಇತಿಹಾಸ ಇಲ್ಲ ಅನ್ಸುತ್ತೆ ಮರಕ್ಕೆ ಇದಕ್ಕೆ, ಅಷ್ಟೊಂದು ದೊಡ್ಡ ದೊಡ್ಡ ಮರ ಇದ್ದಾವೆ ಒಂದೊಂದು. ಬಟ್ ಮುರಿದೋಗಿದ್ದಾವೆ, ಕೆಲವೊಂದು ಬಿದ್ದೋಗಿದ್ದಾವೆ. ಫೈನಲ್ ಆಗಿ ಬಂದಿದ್ದೀವಿ ಸ್ಪಾಟ್ಗೆ. ಇದೇನೆ ಅದು ಸ್ಪಾಟು. ಈ ಕಡೆ ಗಾಡಿ ಹೋಗುತ್ತಾ ಏನು ಗೊತ್ತಿಲ್ಲ, ನೋಡೋಣ. ಇದೇ ಸ್ಪಾಟು ಫೈನಲ್ ಆಗಿ ಬಂದಿರೋದು ನಾವು. ಇಲ್ಲಿಂದಾನೇ ಎಕ್ಸಿಟ್ ಆಗೋದು. ಗಾಡಿ ನಿಲ್ಲಿಸ್ಬಿಟ್ಟು ನೋಡೋಣ, ಸ್ಪಾಟ್ಗೆ ಹೋಗ್ತೀವಿ. ಬಂದು ಇಳ್ದಿದ್ದೀವಿ ಸ್ಪಾಟ್ಗೆ, ನೋಡೋಣ ಹೆಂಗಿದೆ ಅಂತ.